ಆತ್ಮೀಯ ಬಂಧುಗಳ ಅಂತರಾತ್ಮಕ್ಕೆ ಶರಣು ಶರಣಾರ್ಥಿ. ಆಶ್ರಮದಲ್ಲಿ ಸಿರಿಧಾನ್ಯದ ಪ್ರಸಾದದ ವ್ಯವಸ್ಥೆ ಇರ್ತದೆ. ಮುಂಡರಿಗೆಯಿಂದ ಬಂದಂಥ ಭಕ್ತಾದಿಗಳಿಗೆ ಸಿರಿಧಾನ್ಯದ ಪ್ರಸಾದವನ್ನು, ಪಲಾವನ್ನು ಕೊಡ್ತಾ ಇದ್ದೀವಿ. ಅವರನ್ನು ಕೇಳೋಣ. ಅನ್ನದಿಂದ ರೋಗ, ಪ್ರಸಾದದಿಂದ ಯೋಗ ಅನ್ನುವ ಹಾಗೆ ನೋಡೋಣ ಬನ್ನಿ ಮುಂದೆ. ಲಿಂಗಾರ್ಪಿತವ ಮಾಡಿದ ಬಳಿಕ ಅದು ಪ್ರಸಾದವಾಗ್ತದೆ. ಓಂ ಶ್ರೀ ಗುರು ಬಸವಲಿಂಗಾಯ ನಮಃ.
ಬಸವಲಿಂಗಾಯ ನಮಃ.
ಮೌನದಲ್ಲಿ ಉಂಬುವುದು ಆಚಾರವಲ್ಲ. ಲಿಂಗಾರ್ಪಿತವ ಮಾಡಿದ ಬಳಿಕ ತುತ್ತಿಗೊಮ್ಮೆ ಶಿವ ಶರಣೆನ್ನುತ್ತಿರಬೇಕು. ಕೂಡಲ ಸಂಗಮ ದೇವನ ನೆನೆಯುತ್ತ ಉಂಡೊಡೆ ಕರಣ ವೃತ್ತಿಗಳಡಗುವವು. ಅನ್ನದಾತ ಸುಖಿನೋ ಭವಂತು. ಜೈ ಗುರು ಬಸವೇಶ. ಶರಣು ಶರಣಾರ್ಥಿ. ಶರಣು ಶರಣಾರ್ಥಿ. ತಗೊಳ್ಳಿ.
ಬಿಸಿಬೇಳೆ ಭಾತ.
ಅಂತ.
ಚೆನ್ನಾಗಿದೆ. ಅಲ್ಲ.
ನಮ್ಗೆ ಆರೋಗ್ಯ ಎಲ್ಲೈತಿ ಅಂತ ಹೇಳೋದಕ್ಕೆ ಮಾಹಿತಿ ಕೊರತೆ ಇದೆ.
ನಮ್ಮಲ್ಲಿ ಬನ್ನಿ, ಸಿಗುತ್ತೆ.
ಅದೇ, ನಮ್ಗೆ ಇಲ್ಲಿ ಹೋದ್ರೆ ಆರೋಗ್ಯ ಸಿಗ್ತದೆ ಅನ್ನೋದೇ ಮಾಹಿತಿ ಇಲ್ಲ.
ಹೌದು. ಕುಷ್ಟಗಿಯಿಂದ ಬಂದಂಥ ಭಕ್ತಾದಿಗೂ ಕೂಡ ಪ್ರಸಾದವನ್ನು ಕೊಟ್ಟಿದೆ. ಅವರು ಏನು ಹೇಳ್ತಾರೆ ಅಂತ ಕೇಳೋಣ.
ತೊಗೊಂಡ್ಬಿಡಿ.
ಇದು ನುಚ್ಚಿಂದೆ ಅನ್ಸುತ್ತಲ್ಲ? ನುಚ್ಚಿಂದೆ ಇದು ಸಿರಿಧಾನ್ಯ. ಅದು ವೈಟ್ ಸಿರಿಧಾನ್ಯ ಬರುತ್ತಲ್ಲ, ಅದಲ್ಲ ಅದೇನಂತ ಅರ್ಥ?
ಸಿರಿಧಾನ್ಯದ್ದು ನವಣೆ, ನವಣೆ ಇದು.
ನವಣೆ ಅಕ್ಕಿ.
ನವಣೆ ಇದು. ಹಿಂದೆ ಒಂದ್ಸಲ ಬಂದಾಗ ಇವರಿಗೆ ನುಚ್ಚಿನ ಉಪ್ಪಿಟ್ಟನ್ನು ಮಾಡಿತ್ತು, ಜೋಳದ ರವೆ ಉಪ್ಪಿಟ್ಟು. ಅದೇ ನುಚ್ಚಿಂದ ಮಾಡಿದ್ದು ಅಂದ್ಕೊಳ್ತಾ ಇದ್ದಾರೆ. ಆದರೆ ಇದು ಸಿರಿಧಾನ್ಯದ ನವಣೆ ಪಲಾವ್ ಅಂತ ಹೇಳಿದ ಮೇಲೆ ಹೇಳ್ತಾ ಇದ್ದಾರೆ.
ಇದು ಚೆನ್ನಾಗಿದೆ ನವಣೆ ಪಲಾವ್. ಹ್ಮ್ ನುಗ್ಗೆ ಸೊಪ್ಪಿದಾಯ್ತು, ಹೌದು.
ನುಗ್ಗೆ ಸೊಪ್ಪು, ಬಸಳೆ ಸೊಪ್ಪು, ಪುದೀನ ಹೆಚ್ಚಾಗಿ ಮಾ ಹಾಕಿ ಮಾಡಿರುವಂಥ ಸೊಪ್ಪಿನ ಪಲಾವ್ ಅಂತಲೇ ಹೇಳ್ಬೋದು. ಮಸಾಲೆ ಇಲ್ಲದೆ ಮಾಡಿರುವಂಥ ಪಲಾವ್ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದಾರೆ. ಒಂದೊಂದು ಬಾರಿ ಬಂದಾಗೂ ಕೂಡ ಒಂದೊಂದು ಥರದ ವಿಶೇಷವಾದ ರೆಸಿಪಿಯನ್ನು ಮಾಡ್ತಾ ಇದ್ದೀರಿ ಮಾತಾಜಿ ಅಂತ ಹೇಳ್ತಾ ಇದ್ದಾರೆ. ಹಾಗಾದರೆ ಬನ್ನಿ, ಈ ಒಣಕ್ಕಿ ಸಿರಿಧಾನ್ಯದ ಪಲಾವು, ಸೊಪ್ಪಿನ ಪಲಾವನ್ನು ಹೇಗೆ ಮಾಡೋದು ಅಂತ ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗಿ ಗೊತ್ತಾಗ್ತದೆ. ಮೊನ್ನೆ ತಾನೇ ನಾನು ಸಿರಿಧಾನ್ಯದ ಜೋಳದ ರವೆ ಉಪ್ಪಿಟ್ಟಲ್ಲಿ ತೋರಿಸಿದ್ದೀನಿ ಯಾವ ತರಕಾರಿ ಯಾವಾಗ ಹಾಕಬೇಕು ಅಂತ. ಇದಕ್ಕೆ ಅದೇ ಥರ ಹಾಕಂಗಿಲ್ಲ, ಇದಕ್ಕೂ ಮತ್ತೆ ಡಿಫ್ರೆಂಟಾಗಿ ಯಾವ ಸೊಪ್ಪು ಯಾವ ತರಕಾರಿಯನ್ನು ಯಾವ ಟೈಮಲ್ಲಿ ಹಾಕಬೇಕು ಅಂತ ಗೊತ್ತಾಗಬೇಕಂದ್ರೆ ಪೂರ್ತಿಯಾಗಿ ವಿಡಿಯೋ ನೋಡ್ತಾ ಹೋಗಿ, ಆಗ ಅದು ವಿಶೇಷವಾದ ರುಚಿಯನ್ನು ಕೊಡ್ತದೆ. ಎಲ್ಲ ಒಮ್ಮೆಲೆ ಹಾಕುವಂಥದ್ದಲ್ಲ, ಹಾಗಾಗಿ ತಪ್ಪದೆ ಪೂರ್ತಿಯಾಗಿ ವಿಡಿಯೋ ನೋಡಿ. ನವಣಕ್ಕಿ ಸೊಪ್ಪಿನ ಪಲಾವನ್ನು ಹೇಗೆ ಮಾಡೋದು ಅಂತ ನೋಡ್ಕೊಂಬರೋಣ ಬನ್ನಿ. ನೀವು ಕೂಡ ಒಂದು ಸಲ ಮನೆಯಲ್ಲಿ ಟ್ರೈ ಮಾಡಿ ಇದೇ ಥರ ಮಾಡೋದಕ್ಕೆ. ನಾವು ಕೂಡ ನಿಮ್ಮಲ್ಲಿಗೆ ಬಂದು ಹೋದ್ಮೇಲೆ ಸಿರಿಧಾನ್ಯಗಳನ್ನೇ ಬಳಸ್ತಾ ಇದ್ದೀವಿ ಮಾತಾಜಿ ಅಂತ ಹೇಳ್ತಾ ಇದ್ದಾರೆ. ಆರೋಗ್ಯ ಬೇಕಂದವರು ಸಿರಿಧಾನ್ಯವನ್ನು ತಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಳ್ರಿ. ಅದರ ಆಹಾರ ಪದ್ಧತಿ ಮಾಡುವ ವಿಧಾನವನ್ನು ನಮ್ಮ ಚಾನಲ್ನಲ್ಲಿ ನೋಡ್ತಾ ಮಾಡ್ತಾ ಹೋಗಿ, ತನಗೆ ಅಭ್ಯಾಸ ಆಗ್ತದೆ. ಶರಣಾರ್ಥಿ. ಹಾಗಾದರೆ ಬಂಧುಗಳೇ ಬನ್ನಿ, ಏನೇನು ಬೇಕಂತ ನೋಡೋಣ. ಒಂದು ಬೌಲ್ ನವಣಕ್ಕಿ, ಅರ್ಧ ಕ್ಯಾಬೇಜ್, ಎರಡು ಈರುಳ್ಳಿ, ಎರಡು ಟೊಮೊಟೊ, ಒಂದು ಆಲೂಗೆಡ್ಡೆ, ಎರಡು ದಪ್ಪ ಮೆಣಸಿನ್ಕಾಯಿ, ಖಾರಕ್ಕೆ ಅಂತ ಚಿಕ್ಕದು ನಾಲ್ಕು ಮೆಣಸಿನ್ಕಾಯಿ. ಹಾಗೆ ಒಗ್ಗರಣೆಗೆ ಸೊಪ್ಪುಗಳು ಏನೇನು ಬೇಕಂತ ನೋಡೋಣ. ನುಗ್ಗೆ ಸೊಪ್ಪು, ಪುದೀನ, ಹಾಗೆ ಬಸಳೆ ಸೊಪ್ಪು, ಬಸಳೆ ಸೊಪ್ಪಿನ ದಂಟು ಎಳೆದು, ಮತ್ತು ಒಗ್ಗರಣೆಗೆ ಶುಂಠಿ, ಬೆಳ್ಳುಳ್ಳಿ, ಕರಿಬೇವು, ದೊಡ್ಡಪತ್ರೆ ಎಲ್ಲವನ್ನು ನೀಟಾಗಿ ಕಟ್ ಮಾಡ್ಕೋಬೇಕು. ಅರ್ಧ ಬೇಯಿಸಿರುವಂಥ ಬಟಾಣಿ ಎಲ್ಲ ಕಟ್ ಮಾಡಿ ತೊಗೊಂಡಿದ್ದೀನಿ. ಒಗ್ಗರಣೆಗೂ ಬೇಕಾಗಿರೋ ಐಟಮನ್ನು ಬೇರೆ ಬೇರೆ ಕಟ್ ಮಾಡಿ ಇಟ್ಕೊಂಡಿರೋದು. ಪುದೀನ, ದೊಡ್ಡ ಪತ್ರೆ ಎಲ್ಲ ಒಂದು ಕಡೆ ಇಟ್ಕೊಂಡಿರಬೇಕು. ಬಸಳೆ ಸೊಪ್ಪು ಬೇರೆ ಇಟ್ಕೊಂಡಿರ್ಬೇಕು. ನುಗ್ಗಿ ಸೊಪ್ಪು, ಬಸಳೆ ಸೊಪ್ಪನ್ನು ದಂಟನ್ನು ಬೇರೆ ಹೆಚ್ಚಿಟ್ಕೊಂಡಿರೋ ಅಂಥದ್ದು, ಯಾಕೆಂದರೆ ಜಾಸ್ತಿ ಫ್ರೈ ಮಾಡಬೇಕು ಹಾಗಾಗಿ. ಹಾಗಾದರೆ ಬನ್ನಿ ನೋಡೋಣ ಹೇಗೆ ಮಾಡೋದಂತ. ಮೊದಲಿಗೆ ರವವನ್ನು ಒಂದು ಬೌಲ್ ರವೆ ಹುರಿದ್ಬಿಟ್ಟು ನೀರು ಹಾಕಿ ಇಡಬೇಕು. ಏಕೆಂದರೆ ಸ್ವಲ್ಪ ನೆನಿಬೇಕು, ಮೊದಲೇ ನೆನೆಸಿಟ್ಟಿಲ್ಲ ಅಲ್ವಾ. ಸ್ವಲ್ಪ ಫ್ರೈ ಮಾಡಿದ್ರೆ ಬೇಗ ನೆನೀತದೆ, ಕುದಿಯೋದು ಬೇಗ ಕುದೀತದೆ. ಇದಕ್ಕೂ ಹಾಗೆಯೇ ಒನ್ ಟು ಸಿಕ್ಸ್ ನೀರು ಹಾಕಬೇಕು. ಸ್ಟೀಲ್ ಪಾತ್ರೆಯನ್ನು ಇಟ್ಟಿರೋದು ಒಗ್ಗರಣೆಗೆ. ಯಾವುದೇ ಅಡುಗೆ ಮಾಡಿರಿ ಸ್ಟೀಲ್ ಪಾತ್ರೆಯಲ್ಲಿ ಅಡುಗೆ ಮಾಡಿರಿ, ಆರೋಗ್ಯಕ್ಕೆ ತುಂಬ ಒಳ್ಳೆಯದಿರ್ತದೆ. ಎಣ್ಣೆ ಸ್ವಲ್ಪ ಕಾದ್ಮೇಲೆ ಸಾಸಿವೆ ಜೀರಿಗೆಯನ್ನು ಹಾಕಬೇಕು. ಹೆಚ್ಚಿರುವಂಥ ಕ್ಯಾಪ್ಸಿಕಮ್ಮು ಮತ್ತು ಖಾರದ ನಾಲ್ಕು ಮೆಣಸಿನ್ಕಾಯನ್ನು ಫಸ್ಟ್ ಹಾಕಬೇಕು. ಅವು ಖಾರ ಆಗಬಾರ್ದಂದರೆ ಚೆನ್ನಾಗಿ ಫ್ರೈ ಆಗಬೇಕು. ಈ ರೀತಿ ಫ್ರೈ ಆದಮೇಲೆ ಶುಂಠಿ, ಬೆಳ್ಳುಳ್ಳಿ, ಪುದೀನ, ದೊಡ್ಡ ಪತ್ರೆ, ಕರಿಬೇವು ಎಲ್ಲವನ್ನು ಹಾಕಿ ಫ್ರೈ ಮಾಡ್ತಾ ಹೋಗಬೇಕು.
ರುಚಿಗೆ ಸ್ವಲ್ಪ ಹಿಂಗನ್ನು ಹಾಕ್ತಾ ಇದ್ದೀನಿ. ಎಲ್ ಜಿ ಹಿಂಗಂತ ಸಿಗ್ತದೆ ಅಡುಗೆಗೆ ಹಾಕುವಂಥದ್ದು. ಆಮೇಲೆ ಟೊಮೊಟೊ ಹಾಕಬೇಕು. ಟೊಮೊಟೊ ಚೆನ್ನಾಗಿ ಫ್ರೈ ಆಗಬೇಕು. ಫ್ರೈ ಆದ ನಂತರ ಕ್ಯಾಬೇಜ್ ಹಾಕಬೇಕು, ಆಲೂಗೆಡ್ಡೆ ಹಾಕಬೇಕು. ಇಲ್ಲೂ ಕೂಡ ಈರುಳ್ಳಿ ಮೊದಲು ಹಾಕಲ್ಲ, ನೋಡ್ತಾ ಹೋಗಿ ವಿಡಿಯೋ ತಪ್ಪದೆ ಪೂರ್ತಿಯಾಗಿ. ಆಲೂಗೆಡ್ಡೆ ಕ್ಯಾಬೇಜು ಎಲ್ಲ ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಹೊತ್ತು ಫ್ರೈ ಮಾಡಬೇಕು ಎಣ್ಣೆಯಲ್ಲೇ. ಬಸಳೆ ಸೊಪ್ಪಿನ ದಂಟನ್ನು ಹಾಕಬೇಕು. ದಂಟು ಸ್ವಲ್ಪ ಜಾಸ್ತಿ ಫ್ರೈ ಆಗಬೇಕಲ್ವಾ. ಆಮೇಲೆ ಅರ್ಧ ಕುದಿಸಿಟ್ಕೊಂಡಿರುವಂಥ ಬಟಾಣಿಯನ್ನು ಹಾಕಬೇಕು. ಆಮೇಲೆ ಈರುಳ್ಳಿಯನ್ನು ಬಸಳೆ ಸೊಪ್ಪನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡಬೇಕು. ಎಣ್ಣೆಯಲ್ಲೇ ಸ್ವಲ್ಪ ಹೊತ್ತು ಫ್ರೈ ಮಾಡೋಕ್ಕೆ ಬಿಡಬೇಕು, ತಿರುಗಿಸ್ತಾ ಇರಬೇಕು. ರುಚಿಗೆ ಸ್ವಲ್ಪ ಅರಿಶಿಣ. ಒಂದು ಬೌಲಿಗೆ ಆರರಿಂದ ಏಳು ಬೌಲ್ ನೀರು ಹಾಕಬೇಕು. ನವಣಕ್ಕಿಗೆ ಜಾಸ್ತಿ ನೀರು ಬೇಕು, ಹಾಗಾಗಿ ಆರರಿಂದ ಏಳು ಬೌಲ್ ಹಾಕಬೇಕು. ಆರು ಬೌಲ್ ಹಾಕಿದ್ರೆ ಒಂದು ಬೌಲು ನೀ ನವಣಕ್ಕಿಗೆ ಹಾಕಿಟ್ಟಿದ್ದೀವಿ. ಫ್ರೈ ಆದಮೇಲೆ ನೋಡ್ಕೊಂಡು ಮತ್ತೆ ಒಂದು ಬೌಲ್ ಹಾಕ್ಬೋದು. ನೀರು ಹಾಕಿ ಒಂದೆರಡು ನಿಮಿಷಕ್ಕೆ ನೆನೆಸಿಟ್ಟಂಥ ನವಣಕ್ಕಿಯನ್ನು ಹಾಕುವಂಥದ್ದು. ನೀರು ಕುದಿಯೋವರೆಗೂ ಬಿಡಬಾರ್ದು. ನೀರಿನ ಜೊತೆ ಜೊತೆಗೇ ನವಣಕ್ಕಿನೂ ಕೂಡ ಕುದಿಯೋಕ್ಕೆ ಸ್ಟಾರ್ಟ್ ಆಗುತ್ತೆ. ತಿರುಗಿಸ್ತಾ ಇರಬೇಕು ಅವಾಗವಾಗ ಸ್ವಲ್ಪ. ನೋಡಿ ಎಷ್ಟು ನೀರಿದೆ, ಅದೆಲ್ಲ ಕುದೀತಾ ಕುದೀತಾ ಪಲಾವು ಎಷ್ಟು ಚೆನ್ನಾಗಿ ರೆಡಿ ಆಗುತ್ತೆ ಅನ್ನೋದನ್ನು ಕೊನೆವರೆಗೂ ನೋಡ್ತಾ ಹೋಗಿ ಗೊತ್ತಾಗ್ತದೆ. ಇನ್ನು ಉಪ್ಪು ಹಾಕಿಲ್ಲ ನಾನು, ಯಾವಾಗ ಹಾಕ್ತೀನಿ ಅಂತ ನೋಡ್ತಾ ಹೋಗಿ ಗೊತ್ತಾಗುತ್ತೆ. ಅಂದರೆ ರುಚಿ ಕೊಡುತ್ತದೆ. ಮೊದಲೇ ಉಪ್ಪು ಹಾಕಿಟ್ಬಿಟ್ರೆ ಯಾವ ಅಡುಗೆನೂ ರುಚಿ ಕೊಡೋದಿಲ್ಲ. ಅರ್ಧ ಬೆಂದಮೇಲೆ ಉಪ್ಪು ಹಾಕಬೇಕು. ನೋಡಿ ಚೆನ್ನಾಗಿ ಕುದೀತಾ ಇದೆ. ಹಾಗೆ ತಿರುಗಿಸ್ತಾ ತಿರುಗಿಸ್ತಾ ಕುದಿಬೇಕು. ನೋಡಿ ಗಟ್ಟಿ ಆಗ್ತಾ ಇದೆ, ನೀರೆಲ್ಲ ಕಡಿಮೆ ಆಗಿಬಿಟ್ಟಿದೆ. ಬೆಂದಿದೆಯೇ ಇಲ್ಲ ಅಂತ ನೋಡ್ಕೊಂಬಿಟ್ಟು ನೀರು ಸಾಕಂದರೆ ಅಷ್ಟೇ ಬಿಡ್ಬೋದು. ನೋಡಿ ಎಷ್ಟು ಗಟ್ಟಿಯಾಗಿದೆ ಅಂತ ಗೊತ್ತಾಗ್ತಾ ಇದೆ ಅಲ್ವಾ? ಪಲಾವ್ ಥರನೇ ಗಟ್ಟಿಯಾಗಿದೆ, ಬಿಳಿ ಅಕ್ಕಿಯ ಪಲಾವ್ ಹಾಗೆ. ನೀರು ಬೆಂದಿದೆ ಅಂದರೆ ಇಷ್ಟೇ ನೀರು ಇಂಕೊಳ್ಳೋವರೆಗೂ ಸರಿಯಾಗುತ್ತೆ ಅಂದರೆ ಅಷ್ಟಕ್ಕೆ ಬಿಡಬೇಕು. ಇನ್ನೂ ಸುಮಾರು ನೀರಿದೆ ನೋಡಿ, ಹಾಗಾಗಿ ಬೆಂದಿದ್ದರೆ ನೀರು ಹಾಕೋ ಅವಶ್ಯಕತೆ ಇಲ್ಲ. ಬೆಂದಿಲ್ಲ ಅಂದರೆ ಒಂದು ಬೌಲ್ ಮತ್ತೆ ಹಾಕ್ಕೋಬೋದು ನಾವು. ಈಗ ರುಚಿಗೆ ಉಪ್ಪು ಹಾಕಬೇಕು. ಅರ್ಧ ಬೆಂದ ಮೇಲೆ ಉಪ್ಪು ಹಾಕಿ ಚೆನ್ನಾಗಿ ತಿರುಗಿಸ್ಬೇಕು. ಆವಾಗ ಅದು ಒಳ್ಳೆಯ ವಿಶೇಷವಾದ ರುಚಿಯನ್ನು ಕೊಡ್ತದೆ. ಮೊದಲಿಗೆ ಎಲ್ಲವನ್ನು ಹಾಕಬಾರ್ದು. ನೋಡಿ ಎಷ್ಟು ಗಟ್ಟಿಯಾಗಿದೆ. ಇಷ್ಟು ನೀರಿದ್ದಂಗೆ ಏನು ಮಾಡಬೇಕು, ನೀಟಾಗಿ ಮುಚ್ಚಿಡಬೇಕು ಎಲ್ಲವನ್ನು.
ಲಾಸ್ಟಲ್ಲಿ ಇನ್ನೇನು ಇಳಿಸ್ತೀವಿ ಅಂದಾಗ ನುಗ್ಗೆ ಸೊಪ್ಪು ಹಾಕಿ ತಿರುಗಿಸ್ಬಿಟ್ಟು ಮುಚ್ಚಿಡಬೇಕು. ಭಾಳ ಕುದಿಬಾರ್ದು ನುಗ್ಗೆ ಸೊಪ್ಪು. ಕುದ್ರೆ ಏನಾಗುತ್ತೆ ಅಂದರೆ ಕಹಿ ಬಿಟ್ಕೊಳ್ತತೆ ಅದು. ಹಾಗಾಗಿ ಜಾಸ್ತಿ ಕುದಿಬಾರ್ದು, ಅದು ಹವೆಗೇ ಬೇಯಬೇಕು ನುಗ್ಗೆ ಸೊಪ್ಪು. ತಿರುಗಿಸ್ಬಿಟ್ಟು ಗ್ಯಾಸ್ ಆಫ್ ಮಾಡಿ ಹಾಗೆ ಇಟ್ಬಿಟ್ರೆ ಆ ಹೀಟಿಗೆ ಅದರಲ್ಲಿರ್ತಕ್ಕಂಥ ಹವೆಗೇ ಬೆಂದ್ಕೊಂಡ್ಬಿಡುತ್ತೆ ನುಗ್ಗೆ ಸೊಪ್ಪು. ಸೂಕ್ಷ್ಮ ಇರುತ್ತಲ್ವ, ಇಷ್ಟು ನೀರಿದೆ, ಮುಚ್ಚಿಟ್ರೆ ಸಾಕು, ಅದು ನೀರೆಲ್ಲ ಹಿಂಕೊಳ್ಳುತ್ತೆ, ಅದುವಾಗಿ ಗಟ್ಟಿ ಆಗಿಬಿಡುತ್ತೆ. ನೋಡಿ, ಇನ್ನೂ ಒಂದು ಐದು ನಿಮಿಷ ಸೊಪ್ಪು ಹಾಕಿಟ್ಟ ಮೇಲೆ ಯಾವ ರೀತಿ ಗಟ್ಟಿ ಆಗ್ತು ಅಂತ. ಇನ್ನೂ ಸ್ವಲ್ಪ ಸ್ವಲ್ಪ ನೀರಿದೆ ಅಲ್ವಾ, ಇದು ಕೂಡ ಪೂರ್ತಿ ಹಿಂಕೊಳ್ಳುತ್ತೆ. ಗ್ಯಾಸ್ ಆಫ್ ಮಾಡಿಬಿಟ್ಟು ಒಂದು ಐದು ನಿಮಿಷ ಮುಚ್ಚಿಟ್ರೆ ಸಾಕು. ಮೊದಲೇ ನೋಡಿದ್ರಲ್ವಾ ಕೊಡುವಾಗ ತಟ್ಟೆಲಿ ಎಷ್ಟು ಗಟ್ಟಿ ಇದೆ ಅಂತ. ನೋಡಿ, ಈ ರೀತಿ ನೀವು ಒಂದ್ಸಲ ಮನೇಲೆ ಟ್ರೈ ಮಾಡಿ ಬಂಧುಗಳೇ. ಮುಂದಿನ ರೆಸಿಪಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ಅಲ್ಲಿಯವರೆಗೂ ಶರಣು ಶರಣಾರ್ಥಿ.